ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Bhagya Laxshmi ಧಾರಾವಾಹಿ ಸಂಚಿಕೆ ಏನಾಯಿತು, ಏನೆಲ್ಲ ಆಯಿತು ಅಂತ ನೋಡೋಣ ಬನ್ನಿ. Bhagya Gunndanna ಬಿಡಲು ಸ್ಕೂಲ್ ಹತ್ರ ಬರ್ ಬರ್ತಾಳೆ. Gunndanna ಆಟೋಯಿಂದ ಇಳಿಬೇಕಾದ್ರೆ ಅವನ ಲಂಚ್ ಬ್ಯಾಗ್ ಜಿಪ್ ಓಪನ್ ಆಗಿರುತ್ತೆ. ಅದನ್ನು ಹಾಕಕ್ಕೆ ಹೋದಾಗ ಲಂಚ್ ಬಾಕ್ಸ್ ಒಳಗಡೆ ಶೂ ಪಾಲಿಷ್ ಮಾಡೋ ಐಟಮ್ಸ್ ಇರುತ್ತೆ. ಇದನ್ನು ನೋಡಿ Bhagya ಇದ್ಯಾಕೆ ಇಲ್ಲಿದೆ ಅಂತ ಗುಂಡಣ್ಣಂಗೆ ಹೇಳ್ತಾಳೆ. ಅದೇ Gunndanna ನಂಗೆ ಗೊತ್ತಿಲ್ಲ ಅಮ್ಮ, ಹೆಂಗೆ ಬಂತು ಅಂತ ಹೇಳ್ತಾನೆ. ಅದೆಂಗೆ ಗೊತ್ತಿಲ್ಲದೆ ನಾ ಪ್ಯಾಕ್ ಮಾಡ್ಬೇಕಾದ್ರೆ ಅದು ಇರಲಿಲ್ವಲ್ಲ, ಈಗ ಹೆಂಗೆ ಬಂತು ಅಂತ ಕೇಳ್ತಾಳೆ. Gunndanna ನಂಗೆ ಗೊತ್ತಿಲ್ಲ ಅಮ್ಮ ಅದು ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ನೀನು ಇದನ್ನೆಲ್ಲ ಬಿಟ್ಬಿಟ್ಟು ಸ್ಕೂಲ್ಗೆ ಹೊರಡು, ನಾನು ಇದನ್ನು ಇದನ್ನೆಲ್ಲ ತೊಗೊಂಡು ಮನೆಗೆ ಹೋಗ್ತೀನಿ ಅಂತ ಗುಂಡಣ್ಣಂಗೆ ಹೇಳಿ ಅದನ್ನೆಲ್ಲ ಬ್ಯಾಗ್ ಹಾಕ್ಕೊಂಡು ನೀನು ಹೋಗು, ಸ್ಕೂಲಿಗೆ ಟೈಮ್ ಆಯಿತು, ಆಲ್ರೆಡಿ ಸ್ಕೂಲ್ ಬೆಲ್ಲಾಗಿದೆ, ಬೇಗ ಹೋಗು ಬೇಗ ಹೋಗು ಅಂತ ಹೇಳ್ತಾಳೆ. ಗುಂಡಣ್ಣಂಗೆ ಅದನ್ನು ಬಿಟ್ಟು ಹೋಗುವಂಥ ಮನಸ್ಸಿರಲ್ಲ. ಆದರೂ Bhagya ಹೊರಡ್ತಾಳೆ. ಇವನು ಸ್ಕೂಲ್ ಕಡೆ ತಿರುಗ್ತಾನೆ. ಸ್ಕೂಲ್ ಕಡೆ ಹೋಗ್ಬೇಕಾದ್ರೆ ಅವನಿಗೆ ನೆನಪಾಗತ್ತೆ, ನಾನು ಸ್ಕೂಲ್ ಫೀಸ್ ಕಟ್ಟಿಲ್ಲಲ್ಲ, ನಾನು ಏನು ಮಾಡೋದು ಸ್ಕೂಲ್ ಫೀಸ್ಗೆ, ಅಮ್ಮಂಗೆ ಕಷ್ಟ ಆಗತ್ತಲ್ಲ ಅಂತ ಸ್ಕೂಲ್ಗೆ ಹೋಗ್ದಲೇ ಅಲ್ಲಿ ಪಾಲಿಷ್ ಮಾಡೋ ಅಂಕಲ್ ಹತ್ರ ಹೋಗ್ತಾನೆ. ಆ ಕಾಲೇಜ್ ಹತ್ರ ಪಾಲಿಷ್ ಮಾಡೋ ಅಂಕಲ್ ಹತ್ರ ಹೋಗಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಸ್ಕೂಲ್ ಒಳಗೆ ಹೋಗ್ತಾ ಇರ್ತಾನೆ. ಆದರೆ ಅವನಿಗೆ ಒಂದ್ಸಲ ಮನ್ಸು ಅನಿಸುತ್ತೆ, ಬೇಡ ನಾನು ಕಷ್ಟಪಡಲೇಬೇಕು, ಅಮ್ಮಂಗೆ ನಾನು ಸಹಾಯ ಮಾಡಲೇಬೇಕು, ಸಹಾಯ ಮಾಡದಿದ್ರೆ ಅಮ್ಮಂಗೆ ಕಷ್ಟ ಆಗುತ್ತೆ ಅಂತ ತಿರ್ಗಾ ವಾ ಸ್ಕೂಲ್ಗೆ ಹೋಗ್ತದನ್ನು ವಾಪಸ್ ಹಿಂದೆ ತಿರುಗಿ ಬಂದು ಆ ಪಾಲಿಷ್ ಅವನ ಅಂಕಲ್ ಅಂಕ ಅಂಕಲ್ ಹತ್ರ ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಹೋಗ್ತಾನೆ. ಅಲ್ಲಿ ಯಾರೋ ಒಬ್ಬರು ಪೊಲೀಸ್ ಅವರು ಆಲ್ರೆಡಿ ಪಾಲಿಷ್ ಮಾಡಿಸ್ಕೊತಾ ಇರ್ತಾರೆ. Gunndanna ಅದನ್ನು ಹೇಗೆ ಮಾಡ್ತಾರೆ ಅಂತ ನೋಡ್ತಾ ಇರ್ತಾನೆ. ಅವ್ನು ಹೇಗೆ ಮಾಡೋದು, ಏನು ಎತ್ತ ಮಾಡೋದು ಅಂತ ನೋಡಿಕೊಂಡು ಅವನು ಅದನ್ನೇ ಥರ ಮಾಡಬೇಕು ಅಂತ ಅವನ ತಲೆಗೆ ಬರ್ತಾ ಇರತ್ತೆ. ಅವ್ನು ಪಾಲಿಷ್ ಮಾಡೋ ಅಂಕಲ್ ಹತ್ರ ಹೋಗಿ, ಅಂಕಲ್ ನನಗೆ ನನಗೆ ಪಾಲಿಷ್ ಮಾಡೋ ಕಿಟ್ ಕೊಡ್ತೀರಾ, ನಂಗೆ ಸ್ವಲ್ಪ ಬೇಕಿತ್ತು ಅಂತ ಹೇಳ್ತಾನೆ. ನಿಂಗೆ ಯಾಕಪ್ಪ ಅದು ಬೇಕು, ಹಂಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದಕ್ಕಿಲ್ಲ ಅಂಕಲ್, ಸ್ಕೂಲಲ್ಲಿ ಸ್ವಲ್ಪ ಕ್ರಾಫ್ಟ್ ಇದೆ, ನಾನು ಅದನ್ನು ಮಾಡಬೇಕು, ನಾನು ಮಾಡಿಬಿಟ್ಟು ನಿಮ್ಗೆ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ತಗೋ ಅಂತ ಹೇಳಿ ಇದನ್ನು ಅವನಿಗೆ ಕೈಗೆ ಕೊಡ್ತಾರೆ. Gunndanna ಅದನ್ನು ತೊಗೊಂಡು ಬಂದಮೇಲೆ, ಹಾಂ ಸದ್ಯ ಸಿಕ್ತು, ಇದರಿಂದ ನಾನು ಏನಾದ್ರು ಪಫ್ ಶೂ ಪಾಲಿಷ್ ಮಾಡಿ ಅಮ್ಮಂಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು, ಅಮ್ಮಂಗೆ ಸಹಾಯ ಮಾಡಬೇಕು, ಅವ ಅಮ್ಮಂಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಅವನು ಅದನ್ನೆಲ್ಲ ತೊಗೊಂಡು ಒಂದು ಫುಟ್ಪಾತ್ ಹತ್ರ ಹೋಗ್ತಾನೆ. ಫುಟ್ಪಾತ್ ಹತ್ರ ಹೋದಾಗ ಅಲ್ಲಿ ಕೂತ್ಕೊ ಕೂತ್ಕೋಬೇಕಾಗಿರತ್ತಲ್ಲ, ಅಲ್ಲಿ ಕೂತ್ಕೊಂಡು ಬ್ಯಾಗ್ನೆಲ್ಲ ಇಟ್ಟು ಅದನ್ನು ಇಟ್ಕೊಳ್ಳೋಕೆ ಜಾಗ ಬೇಕನ್ನೋ ಕಾರಣ ಎರಡು ಇಟ್ಟಿಗೆನ ತೊಗೊಂಬಂದು ಫುಟ್ಪಾತ್ ಮೇಲೆ ಆ ಎರಡು ಇಟ್ಟಿಗೆನ ಇಟ್ಟು ಅದರ ಮೇಲೆ ಒಂದು ಇಟ್ಟಿಗೆ ಇಟ್ಟು ಎಲ್ರನ್ನೂ ಕರೆಯೋಕ್ಕೆ ಶುರು ಮಾಡ್ತಾನೆ. ಬನ್ನಿ ಬನ್ನಿ, ನಾನು ಶೂ ಪಾಲಿಷ್ ಮಾಡ್ತೀನಿ, ಬನ್ನಿ ಬನ್ನಿ ಅಂತ ಕರೀತಾ ಇರ್ತಾನೆ. ಆದರೆ Gunndanna ಯಾರೂ ಶೂ ಪಾಲಿಷ್ ಮಾಡಿಸ್ಕೊಳ್ಳೋಕ್ಕೆ ಬರಲ್ಲ. ಅಯ್ಯೋ ಯಾರು ಶೂ ಪಾಲಿಷ್ ಮಾಡ್ಕೊಳ್ಳೋಕ್ಕೆ ಬರ್ತಿಲ್ಲಲ್ಲ ಅಂತ ಯೋಚನೆ ಮಾಡ್ತಾನೆ ಅಂತಿರ್ಬೇಕಾದ್ರೆ ಒಬ್ಬರು ಶೂ ಪಾಲಿಷ್ ಮಾಡಿಸ್ಕೊಳ್ಳೋಕೆ ಬರ್ತಾರೆ. ಆ ಶೂ ಪಾಲಿಷ್ ಮಾಡ್ಕೊಳ್ಳೋಕೆ ಬಂದವ್ರು, ಯಾಕಪ್ಪ ನೀನು ಸ್ಕೂಲ್ಗೆ ಹೋಗಲ್ವಾ ಅಂತ ಕೇಳೋದಕ್ಕೆ, ಇಲ್ಲ ಅಂಕಲ್ ಇವತ್ತು ನಾನು ಸ್ಕೂಲ್ಗೆ ಹೋಗಲ್ಲ, ಯಾಕೆ ನಾನು ಪಾಲಿಷ್ ಮಾಡ್ತೀನಿ, ಆಮೇಲೆ ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಪಾಲಿಷ್ ಮಾಡು ಅಂತ ಕೇಳ್ತಾನೆ. ಎಷ್ಟಪ್ಪ ಪಾಲಿಷ್ ಮಾಡೋಕ್ಕೆ ಅಂದಾಗ ಐವತ್ತು ರೂಪಾಯಿ ಅಂತ ಗುಂಡ ಹೇಳ್ತಾನೆ. ಗುಂಡಂಗೆ ಎಷ್ಟು ಇಸ್ಕೋಬೇಕಂತನೂ ಗೊತ್ತಿರಲ್ಲ. ಏ ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲ ಶೂ ಪಾಲಿಷ್ ಮಾಡೋಕ್ಕೆ, ಏನಂದ್ರೆ ಇಪ್ಪತ್ತು ರೂಪಾಯಿ ಕೊಡ್ಬೋದು ಅಂತ. ಸರಿ ಸರ್ ಅಷ್ಟೇ ಕೊಡಿ ನನಗೆ ಅಂತ Gunndanna ಹೇಳಿ ಶೂ ಪಾಲಿಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಪಾಪ ಕಷ್ಟಪಟ್ಟು ಕಷ್ಟಪಟ್ಟು ಅದನ್ನೆಲ್ಲ ಒರೆಸಿ ಅದನ್ನು ಶೂ ಪಾಲಿಷ್ ಹಾಕಿ ಉಜ್ಜಿ ಎಲ್ಲ ಕ್ಲೀನ್ ಮಾಡ್ತಾನೆ. ಅದೇ ಶೂ ಪಾಲಿಷ್ ಮಾಡ್ಕೊಳ್ಳೋನು ಅವನ್ನ ಒಂಥರ ನೋಡ್ತಾ ಇರ್ತಾನೆ, ಇವನು ಏನೇನಕ್ಕೆ ಹಿಂಗೆ ಕಷ್ಟಪಡ್ತಾ ಇದ್ದಾನೆ ಅಂತ. ಆಮೇಲೆ ದುಡ್ಡು ತೆಗೆದು ಅವನ ಕೈಗೆ ಇಪ್ಪತ್ತು ರೂಪಾಯಿನ ದುಡ್ಡು ಕೊಡ್ತಾರೆ. ಅವನು ಅದನ್ನು ನೋಡಿ Gunndanna ಖುಷಿಯಾಗತ್ತೆ. ಆದರೆ ಇಂಥವನ್ನೆಲ್ಲ ಬಿಟ್ಬಿಟ್ಟು ಅವ್ರ ಅಮ್ಮಂದಿರು ಹೆಂಗಿರ್ತಾರೋ ಮನೇಲಿ ಅಂತ ಅವ್ರ ಅಮ್ಮಂಗೆ ಬೈಬೇಕಾದ್ರೆ Gunndanna ಕೋಪ ಬರುತ್ತೆ. ನಾವು ಅಮ್ಮಂಗೆ ಹಂಗೆಲ್ಲ ಬೈಬೇಡಿ, ನಾವು ಅಮ್ಮಂಗೆ ಇನ್ನು ಹೇಳೇನೆ ನಾನು ಇಂಥ ಕೆಲಸ ಮಾಡ್ತಾ ಇರೋದು ಅಂತ ಹೇಳ್ತಾನೆ. Gunndanna ದುಡ್ಡು ನೋಡಿ ಖುಷಿ ಪಡ್ತಾನೆ. ಹಾಂ, ಇಪ್ಪತ್ತು ರೂಪಾಯಿ ಬಂತು, ಇನ್ನೂ ಒಂದು ಸ್ವಲ್ಪ ಮಾಡಿದ್ರೆ ಅಮ್ಮಂಗೆ ಕಷ್ಟಕ್ಕೆ ಕ ಸರಿ ಹೋಗುತ್ತೆ, ಅಮ್ಮಂಗೆ ಕಷ್ಟ ಕಮ್ಮಿ ಮಾಡ್ದಂಗೆ ಆಗತ್ತೆ ಅಂತ ಮತ್ತೆ ಶೂ ಪಾಲಿಷ್ ಮಾಡ್ತೀನಿ ಬನ್ನಿ ಬನ್ನಿ ಅಂತ ಕರೀತಾ ಇರ್ತಾನೆ. ಇಲ್ಲಿ ಸಂಜೆ ಆಗಿರತ್ತೆ. Pooja ಫೋನ್ ತೊಗೊಂಬಂದು, ಸುಂದ್ರಿ ಬೇಗ ಬಾ, Gunndanna ಕರ್ಕೊಂಬರ್ ಸ್ಕೂಲ್ಗೆ ಹೋಗ್ಬೇಕು, ಆಲ್ರೆಡಿ ಲೇಟಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಂದ್ರಿ ಇನ್ನೂ ರೆಡಿ ಆಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಫೋನ್ ರಿಂಗ್ ಆಗುತ್ತೆ. ಅಲ್ಲಿಗೆ Gunndanna ಫೋನ್ ಮಾಡ್ತಾನೆ. ಚಿಕ್ಕಿ, ನೀನು ಸ್ಕೂಲ್ ಹತ್ರ ಏನು ಬರೋಕ್ಕೆ ಹೋಗಬೇಡ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀನಿ ಅಂತ ಹೇಳ್ತಾನೆ. ಯಾಕೋ ಬರಬಾರ್ದು, ಏನಕ್ಕೆ ಹೋಗ್ತಾಯಿದ್ದೀಯ ಅಂತ ಕೇಳಿದಾಗ Kusuma ಅದನ್ನು ಕೇಳಿಸ್ಕೊಂಡು, ಕೊಡಿಲಿ ಫೋನು, ನಾನು ಅವನ ಹತ್ರ ಮಾತಾಡ್ತೀನಿ, ಅದು ಯಾವ ಫ್ರೆಂಡ್ ಅಂತ ಕೇಳ್ತೀನಿ ಅಂತ Kusuma ಫೋನ್ ಇಸ್ಕೋತಾಳೆ. ಫೋನ್ ಇಸ್ಕೊಂಡು, ಏನೋ Gunndanna ಎಲ್ಲಿ ಹೋಗ್ತಿದ್ದೀಯ ಅಂತ ಕೇಳಿದ್ದಕ್ಕೆ, ಇಲ್ಲ ಅಜ್ಜಿ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀನಿ, ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಟ ಆಡ್ಕೊಂಡು ಅವ್ರ ಅಪ್ಪನೇ ನನ್ನ ಮನೆ ಹತ್ರ ಬಿಡ್ತಾರಂತೆ ಅಂತ ಹೇಳ್ತಾನೆ. ಅದಕ್ಕೆ Kusuma ಸರಿ ಆಯಿತು, ಹುಷಾರು, ಬೇಗ ಬರಬೇಕು ಅಂತ ಹೇಳ್ತಾಳೆ. ಇಲ್ಲೇ ಸುಂದ್ರಿ ಬರ್ತಾಳೆ. ಅಷ್ಟ್ರಲ್ಲಿ ರೆಡಿಯಾಗಿ, ಹಾಂ ಬಾ ಬಾ Pooja ಹೋಗೋಣ, ನಾ ರೆಡಿ ಇದ್ದೀನಿ, ಹೋಗಿ Gunndanna ಕರ್ಕೊಂಬಂದ್ಬಿಡೋಣ ಅಂತ ಹೇಳ್ತಾಳೆ. ಅದಕ್ಕೆ Kusuma, ಏನು ನೀವು ಹೋಗಿ ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಮನೇಲಿರಿ, ಹೋಗಿ ಇಬ್ಬರು ಅಡುಗೆ ಮನೆಯಲ್ಲಿ ರಾಶಿ ಪಾತ್ರೆ ಬಿದ್ದಿದೆ, ಹೋಗಿ ಅದನ್ನೆಲ್ಲ ಸರಿ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡೋಗಿ ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಅಯ್ಯೋ ನಾವು ಮಾಡಬೇಕಾ ಅಂತ ಅಂದಾಗ, ಏನೋ ಏನೋ ಗೊಣಗ್ತಾ ಇದ್ದೀರಾ ಇಬ್ಬರು, ಯಾಕೆ, ಹೋಗಿ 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 ಎಲ್ಲ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ಇಬ್ಬರು ಹೋಗಿ ಅಡುಗೆ ಮನೆ ಕ್ಲೀನ್ ಮಾಡೋಕೆ ಹೋಗ್ತಾರೆ. ಇಲ್ಲಿ Bhagya ಕೆಲಸ ಮಾಡೋ ಜಾಗದಲ್ಲಿ ಆ ಕೆಲಸ ಮಾಡೋ ಮಾಲೀಕರು ಓಡಾಡ್ತಾ ಇರ್ತಾರೆ. ಅಲ್ಲಿಗೆ Bhagya ಬರ್ತಾಳೆ. Bhagya ಜೋಕರ್ ವೇಷದಲ್ಲಿರ್ತಾಳೆ. ಬಂದಾಗ ಅವಳಿಗೆ, ಏನಮ್ಮ ನೀನು ಇಲ್ಲಿ ಬಂದಿಲ್ಲ ಅಂತ ಕೇಳಿದಾಗ Bhagya ಟೀ ಕುಡಿಯೋಕೆ ಬಂದಿದ್ದೆ ಸರ್ ಅಂತ ಹೇಳ್ತಾಳೆ. ಟೀ ಕುಡ್ದಾಯ್ತು ತಾನೆ, ಟೀ ಕುಡ್ದಿಲ್ಲ ಏನು ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ Bhagya, ಇಲ್ಲ ಸರ್, ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ ಅಂತ ಬಂದೆ, ಅದಕ್ಕೆ ಇಲ್ಲಿ ನಿಂತ್ಕೊಂಡೆ ಸರ್ ಅಂತ. ಆಯ್ತು ಹೇಳು ಅಂತ ಅಂದಾಗ, ಸರ್ ನಂಗೆ ಒಂಚೂರು ದುಡ್ಡು ಬೇಕಿತ್ತು ಅಂತ ಕೇಳ್ತಾಳೆ. ಅದಕ್ಕೆ ನಾನು ಹೆಂಗೆ ದುಡ್ಡಿನ ಗಿಡ ಹಾಕಿದ್ದೀನಿ, ನಾನು ದುಡ್ಡು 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 ಅಂತ ಕೇಳಿದಾಗೆಲ್ಲ ದುಡ್ಡು ಕೊಡೋಕ್ಕೆ ಏನು ಆಟ ಆಡ್ತಿದ್ಯಾ ನೀನು ಅಂತ Bhagya ಬೈತಾನೆ. ಅದಕ್ಕೆ ಬ ಇಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ Bhagya, ಇಲ್ಲ ಸರ್ ನನ್ನ ಮಗನ ಫೀಸ್ ಕಟ್ಟಬೇಕು, ನಂಗೆ ಬೇಕೇ ಬೇಕು ಅಂತ ಹೇಳಿದಾಗ, ಸರಿ ಆಯಿತು ನೋಡೋಣ ಹೋಗು ಅಂತ ಹೇಳ್ತಾರೆ. Bhagya ಅದನ್ನು ಯೋಚನೆ ಮಾಡ್ಕೊಂಡು ಹೋಗ್ತಾಳೆ. ಇಲ್ಲಿ ಗುಂಡ ಕೆಲಸ ಮಾಡಿದ್ದನ್ನೆಲ್ಲ ದುಡ್ಡನ್ನು ಎಣಿಸ್ತಾ ಇರ್ತಾನೆ. ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರು ರೂಪಾಯಿದು ಅಂತ ದುಡ್ಡು ಎಣಿಸಿ ಒಂದು ಕಡೆ ಇಟ್ಕೋತಾನೆ. ಅವನಿಗೆ ಖುಷಿ ಆಗುತ್ತೆ, ಹ್ಞೂ ಅಪ್ಪ ನಾನು ಇಷ್ಟು ದುಡ್ದೆ ಇವತ್ತು ಅಂತ ಹೇಳಿ ಖುಷಿಯಿಂದ ಆ ಕಲ್ಲನ್ನ ಇಟ್ಕೊಂಡಿದ್ನೆಲ್ಲ ಕಲ್ಲನ್ನ ತೊಗೊಂಡೋಗಿ ಸೈಡಿಗೆ ಇಟ್ಬಿಟ್ಟು ಮತ್ತೆ ವಾಪಸ್ ಆ ಪಾಲ್ ಪಾಲಿಶ್ ಕಿಟ್ ಕೊಟ್ಟಿದ್ದ ಅಂಕಲ್ ಹತ್ರ ಹೋಗ್ತಾನೆ. ಅಲ್ಲಿಗೋಗಿ, ಅಂಕಲ್ ನೀವು ಕೊಟ್ಟಿದ್ದರಿಂದ ನನಗೆ ತುಂಬ ಉಪಯೋಗ ಆಗಿತ್ತು, ಅದು ಪಾಲಿಶ್ ನೀವು ಕೊಟ್ರಲ್ಲ, ನಂಗೆ ಎಷ್ಟು ದುಡ್ಡು ಅಂಕಲ್ ಹೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಬೇಡ ಬೇಡ ಬಿಡಪ್ಪ, ಮಕ್ಕಳ ಹತ್ರ ದುಡ್ಡು ಇಸ್ಕೋಬಾರ್ದು, ಪರವಾಗಿಲ್ಲ ಹೋಗು ಅಂತ ಹೇಳಿ ಅವನ್ನ ಹೇಳ್ತಾರೆ. ಅದಕ್ಕೆ ಅವನು, ಆದರೆ ನೀ ಏನು ಮಾಡಿದೆ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡಿದ್ದೆಲ್ಲ, ಯಾಕೆ ಹಿಂಗೆ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಅಂಕಲ್, ಆಟ ಆಡ್ಬೇಕಾದ್ರೆ ಹಿಂಗೆ ಆಗಿದೆ ಅಂತ ಗುಂಡ ಸುಳ್ಳು ಹೇಳ್ತಾನೆ. ಅದನ್ನೆಲ್ಲ ಯೋಚನೆ ಮಾಡಿ ಕೊಟ್ಬಿಟ್ಟು ವಾಪಸ್ ಬರ್ಬೇಕಾದ್ರೆ ಅವನಿಗೆ ಥಿಂಕ್ ಯೋಚನೆ ಆಗುತ್ತೆ, ಅಯ್ಯೋ ನನ್ನ ಮನೆಗೆ ಹಿಂಗೆ ಹೋದರೆ ಅಕ್ಕ ಅಜ್ಜಿ ಬೈತಾರೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಬಾಟ್ಲಿಂದ ನೀರನ್ನ ತೆಗೆದು ಆ ಆಗಿರೋ ಪಾಲಿಷ್ ಆಗಿರೋ ಬಟ್ಟೆ ಮೇಲೆಲ್ಲ ಒರೆಸ್ಕೊಳಕ್ಕೆ ಹೋಗ್ತಾನೆ. ಆ ಒರೆಸ್ಕೊಳಕ್ಕೆ ಹೋದಾಗ ನೋಡಿದ್ರೆ ಎಲ್ಲ ಕಪ್ಪದನ್ನು ಅವನ ಬಟ್ಟೆಗೆ ಎಲ್ಲ ಹರಡ್ಕೊಳ್ತಾ ಹೋಗುತ್ತೆ. ಅಯ್ಯೋ, ನಾನು ಎಂಥ ಕೆಲಸ ಮಾಡಿಕೊಂಡೆ, ಒಂಚೂರು ಇದ್ದದನ್ನು ಜಾಸ್ತಿ ಮಾಡ್ಕೊಂಡು ಬಟ್ಟೆ ಎಲ್ಲ ಹರಡ್ಕೊಳ್ಳೋಂಗೆ ಮಾಡಿದೆ, ಇನ್ನು ಹೋದರೆ ಮನೆಗೆ ಬೈದೇ ಬೈತಾರೆ ಅಂತ ಅವನಿಗೆ ಭಯ ಆಗುತ್ತೆ. ಮನೆಯವರೆಲ್ಲರೂ ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ವಲ್ಲ ಅಂತ Kusuma ಗಂಡನ ಹತ್ರ ಹೇಳ್ತಾ ಇರ್ತಾಳೆ. ಅದಕ್ಕೆ Pooja ಅತ್ತೆ ಇರಿ ಅತ್ತೆ ಬರ್ತಾಳೆ ಬರ್ತಾನೆ ಅಂತ ಹೇಳ್ತಾಳೆ. ಆಗ ಸುಂದ್ರಿ, ಯಾಕೆ ಅಷ್ಟೊಂದು ಹೆದರ್ಕೋತೀರಾ, ಅವ್ನು ಬರ್ತಾನೆ ಎಲ್ಲೂ ಹೋಗಲ್ಲ ಅಂತ ಹೇಳ್ ಹೇಳ್ತಾಳೆ. ಅದಕ್ಕೆ Kusuma, ಏನೋ ಅವನ್ನ ಅಷ್ಟೊಂದು ಬೈಸ್ಕೊಂಬರ್ತಿಲ್ಲ, ಬಾಯಿ ಮುಚ್ಕೊಂಡಿರೋದನ್ನ ಕಲ್ಕೊ, ಮಕ್ಳನ್ನ ಹೆಂಗೆ ಇಡಬೇಕು ಹಂಗೆ ಇಡಬೇಕಂತ. ಆದರೆ Bhagya ನಮ್ಮ ಅದೇ ಅಪ್ಪ ಅನ್ನೋದಿದ್ದರೆ ಇದೆಲ್ಲ ಆಗ್ತಿತ್ತಾ, ಮನೇಲಿ ಇರ್ತಿದ್ದ ಅಂತ ಹೇಳ್ತಾಳೆ ವ್ಯಂಗ್ಯವಾಗಿ. ಅದಕ್ಕೆ ಮನೆಯವರೆಲ್ಲ ಅವಳನ್ನ ನೋಡ್ತಾ ಇರ್ತಾರೆ. ಅವಳು ಹೇಳ್ಬೇಕಾದ್ರೆ ಇದನ್ನೆಲ್ಲ ಅವನಿದ್ದಿದ್ರೆ ಎಲ್ಲ ಒಂದು ಮಟ್ಟಕ್ಕೆ ಇರ್ತಾಯಿತ್ತು, ಈಗೇನು ಸರಿ ಇಲ್ಲ ಅಂತ ಹೇಳ್ತಾಳೆ. ಅಷ್ಟಲ್ಲಿ ಅಷ್ಟರಲ್ಲಿ Gunndanna ಮನೆ ಬಾಗಿಲು ಬಂದು ನಿಂತಿರ್ತಾನೆ. ಅವ್ನು ಬಂದು ನಿಂತಿರೋದು ನೋಡಿ ಎಲ್ಲರೂ ಮನೆಯವರೆಲ್ಲ ನೋಡ್ತಾರೆ. ಮನೆಯವರೆಲ್ಲ ನೋಡಿದಾಗ ಅವ್ನು ಅವ್ನು ಬಂದು ನಿಂತ್ಕೊಂಡಿದ್ದು ನೋಡಿ ಖುಷಿಯಾಗುತ್ತೆ. ಆದರೆ ಅವ್ನ ಬಟ್ಟೆ ಮೇಲಾಗಿರೋ ಕಲೆಗಳು, ಮಖದ ಮೇಲಾಗಿರೋ ಕಲೆಗಳೆಲ್ಲ ನೋಡಿ ಇವ್ನು ಏನು ಮಾಡ್ಕೊಂಬಂದ ಅಂತ ಎಲ್ಲರೂ ಎಲ್ಲರೂ Gunndanna ಕೇಳ್ತಾರೆ. ಅದಕ್ಕೆ Gunndanna ತಲೆ ಬಗ್ಸ್ಕೊಂಡು ಏನೂ ಹೇಳಲ್ಲ. ಏನು ಏನು ಕೊಳೆ ಮಾಡ್ಕೊಂಡು ಏನು ಎತ್ತ ಅಂತ ಹೇಳಿದ್ರು ಅವ್ನು ಕೇಳಲ್ಲ. ಸೀದಾ ಅವ್ರನ್ನೆಲ್ಲ ಬಿಟ್ಬಿಟ್ಟು ಹಾಲಿಂದ ಸೀದಾ ರೂಮ್ಗೆ ಹೋಗ್ತಾನೆ ಫ್ರೆಶ್ ಅಪ್ ಆಗೋಕ್ಕೆ ಅಂತ. ಎಲ್ಲರೂ ಅವನ್ನೇ ನೋಡ್ತಾ ಇರ್ತಾರೆ. ತಾತಂಗೆ ಆಶ್ಚರ್ಯ ಆಗುತ್ತೆ, ಇವ್ನು ಯಾಕೆ ಹಿಂಗೆ ಏನು ಹೇಳ್ದಲ್ಲ, ಹಿಂಗೆ ಮಾತಾಡ್ದಲ್ಲೇ ಹೋದ, ಇದು ಕೇಳಿದ್ದು ಪ್ರಶ್ನೆಗೂ ಉತ್ತರ ಕೊಡದಲ್ಲೇ ಹೋಗ್ತಾ ಇದ್ದಾನಲ್ಲ, ಏನಾಯಿತು ಇವನಿಗೆ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಅಷ್ಟರಲ್ಲಿ Bhagya ಮನೆಗೆ ಬರ್ತಾಳೆ. Bhagya ಬಂದಿದ ತಕ್ಷಣ Bhagya ನಮ್ಮ Gunndanna ಬಂದಿದ ತಕ್ಷಣ ರೂಮಿಗೆ ಓಡೋದ, ಏನು ಕೇಳಿದ್ರು ಹೇಳ್ತಾ ಇಲ್ಲ, ಒಂಚೂರು ಅದೇನು ಅಂತ ವಿಚಾರಿಸು ಹೋಗಿ ಅಂತ ಬೈತಾಳೆ. ಇಲ್ಲಿ ಕುಸ್ ಕುಸುಮ್ ಬೈದಿದ್ದಕ್ಕೆ ಬರ Bhagya ರೂಮಿಗೆ ಬಂದು Gunndanna ಏನು ಮಾಡ್ತಿದ್ಯಾ ಅಂತ ಬಂದು ನೋಡೋಕೆ ಬಂದಾಗ ಅವಳು ಯೂನಿಫಾರ್ಮ್ನ ಹಾಸಿಗೆ ಮೇಲೆ ಹಾಕಿರ್ತಾನೆ. ಯೂನಿಫಾರ್ಮ್ನ ನೋಡ್ತಾಳೆ, ಬಾ ಯೂನಿಫಾರ್ಮ್ ಎಲ್ಲ ಕಲೆ ಆಗಿರುತ್ತೆ. ಹಾಗೆ ಜೋಬ್ ನೋಡಿದಾಗ ಜೋಬಲ್ಲಿ ಫಸ್ಟು ಕಾಯಿನ್ ಸಿಗುತ್ತೆ. ಇದೇನು ಕಾಯಿನ್ ಇದೆಯಲ್ಲ ಅಂತ ನೋಡಿದಾಗ ಜೋಬಿಂದ ದುಡ್ಡು ತೆಗಿತಾಳೆ. ಆ ಕಡೆ ಜೋಬಿಂದ ನೋಡಿದಾಗ ದುಡ್ಡು ತೆಗಿತಾಳೆ. ಎರಡು ಕೈಯಲ್ಲೂ ದುಡ್ಡಿರುತ್ತೆ. ಈ ದುಡ್ಡು ಇವನ ಹತ್ರ ಎಷ್ಟು ಇಷ್ಟೊಂದು ಎಷ್ಟು ಎಲ್ಲಿಂದ ಬಂತು, ಏನು ಏನು ಮಾಡ್ತಾ ಇವನು ಅಂತ ಚ Bhagya ಗೆ ಚಿಂತೆ ಆಗುತ್ತೆ. ಆಗ ಯೋಚನೆ ಮಾಡ್ತಾಳೆ, ಮೇ ಇವನೇನೋ ಮಾಡಿದ್ದಾನೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಇವತ್ತಿನ ಸಂಚಿಕೆ ಮುಗಿಯಿತು.